ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನೀವು ನೋಡ್ತಾ ಇರೋದು ಸಾಧಕ ಸಂಗ್ರಾಮ. ಬೆಳೆಯುವ ಪೈರನ್ನ ಮೊಳಕೆಯಲ್ಲೇ ನೋಡು ಎಂಬಂತೆ ಕೇವಲ 6ನೇ ತರಗತಿಯ ಬಾಲಕ ತನ್ನಲ್ಲಿರುವ ಅಗಾಧವಾದ ಪರಿಸರ ಪ್ರೇಮವನ್ನ ಒಂದು ಮರದ ಚಿತ್ರವನ್ನ ಬಿಡಿಸುವುದರ ಮುಖಾಂತರ ಗಿನ್ನಿಸ್ ದಾಖಲೆಯತ್ತ ಮುಖ ಮಾಡಿದ್ದಾನೆ. ಗಾಬರಿಯಾಗ್ಬೇಡಿ, ಇದೇನಿದು ಒಂದು ಮರದ ಚಿತ್ರ ಬಿಡಿಸಿ ಗಿನ್ನಿಸ್ ದಾಖಲೆನ ಹಾಗಂತ ಹುಬ್ಬೇರಿಸಬೇಡಿ. ಆತ ಬಿಡಿಸಿರುವ ಮರದ ಮಹತ್ವ ಗೊತ್ತಾ ನಿಮ್ಗೆ? ಹಾಗಿದ್ರೆ ಬನ್ನಿ, ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಎಸ್ಎಂ ಹಳ್ಳಿ ಗ್ರಾಮದ ಬಡ ದಂಪತಿಗಳಾದ ಚಿಕ್ಕಣ್ಣಯ್ಯ ಮಂಜುಳಾ ದಂಪತಿಗಳ ಪುತ್ರ ಎಂಸಿ ತೇಜಸ್ ತಾನು ಬಿಡಿಸಿದ ಚಿತ್ರದಲ್ಲಿ 31,500 ಅಕ್ಷರಗಳು ಹಾಗೂ 12,600 ಪದಗಳನ್ನ ಬರೆದಿರುವುದು ಅಸಾಮಾನ್ಯವಾಗಿದೆ. ಮರ ಬೆಳೆಸಿ ಕಾಡು ಉಳಿಸಿ ಎಂಬ ಘೋಷವಾಕ್ಯವನ್ನ ಬರೆದು ವಾಕ್ಯದಲ್ಲೇ ಮರವನ್ನ ರಚಿಸಿರುವುದು ತೇಜಸ್ನಲ್ಲಿ ಅಡಗಿರುವ ಸೂಕ್ತ ಪ್ರತಿಭೆ ಅನಾವರಣಗೊಂಡಿದೆ. ಪ್ರಿಯ ವೀಕ್ಷಕರೇ, A4 ಸೈಜ್ನ ಬಿಳಿಯ ಹಾಳೆಯ ಮೇಲೆ ಆತನ ತಲೆಯಲ್ಲಿ ಮೊಳಕೆ ಒಡೆದ ಪರಿಸರ ಪ್ರೇಮವನ್ನ ಮರ ಬೆಳೆಸಿ ಕಾಡು ಉಳಿಸಿ ಕೇವಲ 10 ಪದಗಳನ್ನೇ ಬರೆದು ಮರ ರಚಿಸಿದ್ದಾರೆ. ಈ ಅದ್ಭುತವಾದ ಚಿತ್ರವನ್ನ ನೋಡಿದ ತಕ್ಷಣ ನಮಗೆ ಏನೂ ಗೋಚರವಾಗುವುದಿಲ್ಲ, ಅರ್ಥನೂ ಆಗೋದಿಲ್ಲ. ಆದ್ರೆ ಬೂದುಗನ್ನಡಿಯ ಮುಖಾಂತರ ತದೇಕಚಿತ್ತ ತಾಳ್ಮೆಯಿಂದ ವೀಕ್ಷಣೆ ಮಾಡಿದರೆ ಮಾತ್ರ ಪೆನ್ಸಿಲ್ನಿಂದ ಬರೆದಿರುವ ಅಕ್ಷರಗಳು ಗೋಚರವಾಗುತ್ತದೆ. ಒಂದು ಡಜನ್ ದಿನ ಅಂದ್ರೆ ದಿನಕ್ಕೆ 1 ಗಂಟೆಯಂತೆ 12 ಗಂಟೆಗಳನ್ನ ಚಿತ್ರ ಬರೆಯಲು ತೆಗೆದುಕೊಂಡಿದ್ದಾರೆ ತೇಜಸ್. ಕ್ಷಣ ಕ್ಷಣಕ್ಕೂ ಪೆನ್ಸಿಲ್ ತುದಿಯನ್ನ ಚೂಪುಗೊಳಿಸಿಕೊಂಡು ಬರೆಯುವುದಿದೆಯಲ್ಲ, ಅದು ಸಾಮಾನ್ಯವೇ ಅಲ್ಲ. ಎಚ್ಚರ, ಜಾಗ್ರತೆ, ತಾಳ್ಮೆ, ಸಹನೆ, ಶಿಸ್ತು, ಸಾಧಿಸುವ ಛಲ ಹೊಂದಿರುವ ತೇಜಸ್ ತಾನು ರಚಿಸಿದ ಚಿತ್ರದ ಮೇಲೆ ಒಂದು ಹನಿ ನೀರು ಬಿದ್ದರೂ ಒಂದು ಕ್ಷಣದಲ್ಲಿ ಚಿತ್ರ ವಿಚಿತ್ರವಾಗಿ ಬರುತ್ತದೆ ಎಂಬುದು ಗಮನಾರ್ಹ. ಪ್ರತಿಯೊಬ್ಬ ಸಾಧಕನ ಹಿಂದೆ ಒಂದು ಪ್ರೇರಕ ಶಕ್ತಿ ಇದ್ದೇ ಇರುತ್ತದೆ. ಅದೇ ರೀತಿಯಲ್ಲಿ ತೇಜಸ್ ಹಿಂದೆ ಒಂದು ಪ್ರೇರಕವಾದ ಶಕ್ತಿ ಇದೆ. ಶಿಲ್ಪಿಗಳು ನಿರ್ಜೀವ ವಸ್ತುಗಳಿಗೆ ರೂಪ ನೀಡಿ ಹೇಗೆ ಜೀವ ತುಂಬುತ್ತಾರೋ ಅದೇ ರೀತಿಯಲ್ಲಿ ತೇಜಸ್ನಲ್ಲಿರುವ ಪರಿಸರ ಪ್ರೇಮವನ್ನ ಗುರುತಿಸಿ ಆತನ ಭವಿಷ್ಯದ ಬೆಳವಣಿಗೆಗೆ ನೀರೆರೆಯುತ್ತಿದ್ದಾರೆ ಡಾಕ್ಟರ್ ವಿಜಯ ರಾಂಪುರರವರು. ಅವರ ಬಾಯಲ್ಲಿ ಅವರ ಶಿಷ್ಯನ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ತೆ, ನಾನು ಡಾಕ್ಟರ್ ವಿಜಯ್ ರಾಂಪುರ ಅಂತ. ಕಳೆದ ಒಂದು ವರ್ಷದಿಂದ ನಮ್ಮ ತೇಜಸ್ಸು ಯಾವಾಗಲೂ ಕೇಳ್ತಿದ್ದ, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು, ಅದಕ್ಕೆ ಏನಾದರೂ ನನಗೊಂದು ನೀವೊಂದು ಥೀಮ್ ಹೇಳ್ಕೊಡಿ ಅಂತ ಪದೇ ಪದೇ ನನ್ನನ್ನು ಕೇಳ್ತಿದ್ದ. ಆ ಕಾರಣದಿಂದ ನಾನು ಅವನಲ್ಲಿ ಪರೀಕ್ಷೆ ಮಾಡಿದೆ, ಇವನಲ್ಲಿ ಏನು ಆಸಕ್ತಿ ಇದೆ ಅಂತ ತಿಳ್ಕೊಂಡೆ ನಾನು. ಇವನಿಗೆ ಪರಿಸರದ ಬಗ್ಗೆ ವಿಶೇಷವಾದಂಥ ಆಸಕ್ತಿ ಇರೋದು ನಾನು ಗಮನಿಸಿದೆ. ಒಂದು 2-3 ವರ್ಷಗಳಿಂದ ನಾನು ಗಮನಿಸಿದೆ. ಯಾಕಂದರೆ ಇವರು ನಮ್ಮ ಕುಟುಂಬದ ಸ್ನೇಹಿತರಾಗಿರೋದ್ರಿಂದ ನಾನು ಬರ್ತಿದ್ದೆ. ಆ ಮನೆ ಹತ್ರ ಮರ ಗಿಡ ಬೆಳೆಸೋದು, ಆಮೇಲೆ ಅವನ ಪರಿಸರ ಪ್ರೇಮ, ಇದೆಲ್ಲ ಪಕ್ಷಿಗಳು ಸಾಕೋದು, ಇವೆಲ್ಲವನ್ನ ನಾನು ಚಿಕ್ಕದ್ರಿಂದ ಬಲ್ಲೆ ನಾನು. ಹಾಗಾಗಿ ಒಂದು ಈಗ ಮರ ನೆಟ್ಟು ಬರ ಅಟ್ಟು ಅನ್ನುವಂಥ ಒಂದು ವಾತಾವರಣ ಇವತ್ತೆಲ್ಲ ಪರಿಸರ ಎಲ್ಲ ಮಾಲಿನ್ಯ ಆಯ್ತಾ ಇದೆ. ಈ ಬಗ್ಗೆ ಅವನಲ್ಲಿರುವಂಥ ಆಸಕ್ತಿನೂ ಗಮನಿಸ್ಕೊಂಡು ಮರ ಬೆಳೆಸಿ ಕಾಡು ಬೆಳೆಸಿ ಕಾಡು ಉಳಿಸಿ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಆತನ ಕೊಟ್ಟೆ. ಸರ್, ಅವನು ಈಗ ಕಳೆದ ಒಂದು ವಾರದಿಂದ ಅದನ್ನು ಈಸ್ಕೊಂಡವನು ಕೇವಲ ಪ್ರತಿದಿನ 2-2 ಗಂಟೆ ಅದನ್ನು ಪೆನ್ ಪೆನ್ಸಿಲ್, ಲೆಡ್ ಪೆನ್ಸಿಲ್ ತಗೊಂಡು ಅದನ್ನು ಬ್ಲೇಡಲ್ಲಿ ಅದನ್ನು ವರ್ಕೊಂಡು ಹ್ಯಾಂಡ್ ಕರ್ಚಿಫಲ್ಲಿ ಅದನ್ನು ಸರಿ ಮಾಡಿಕೊಂಡು 0.5 mmಗೆ ಅದನ್ನು ಇಳಿಸಿ ಅದನ್ನು ಬರೆದು ಸಣ್ಣ ಬರವಣಿಗೆಯನ್ನು ಮಾಡೋದ್ರ ಮುಖಾಂತರ ಕಣ್ಣಿಗೆ ಕಾಣದಂಥ ಬರವಣಿಗೆ ಮಾಡುವ ಕೆಲಸವನ್ನು ಆತ ಮಾಡಿದ್ದಾನೆ. ಅತ್ಯಂತ ಶ್ರಮದಾಯಕವಾದಂಥದ್ದಿದು. ಈ ಚಿತ್ರವನ್ನು ನಾವು ಭೂತ್ಗನ್ನಡಿಯಲ್ಲೇ ನೋಡಬೇಕು. ಅಕಸ್ಮಾತ್ ಏನಾದರೂ ಇದಕ್ಕೇನಾದರೂ ಬರೆಯುವಂಥ ಸಂದರ್ಭಗಳಲ್ಲಿ ಯಾರಾದರೂ ತೊಂದರೆ ಕೊಡೋದು ಅಥವಾ ಏನಾದರೂ ಬಿದ್ದರೆ ಇಲ್ಲಿವರೆಗೂ ಆತ ಮಾಡಿರುವಂಥದ್ದು ವೇಸ್ಟ್ ಅಂತ. ಬಹಳ ಜೋಪಾನವಾಗಿ ಈ ಒಂದು ಸಾಧನೆಯನ್ನ ಮಾಡಬೇಕು. ಅದನ್ನು ಅಚ್ಚುಕಟ್ಟಾಗಿ ಆತ ಹೇಳ್ದಂತೆ ನಿರ್ವಹಿಸಿದ್ದಾನೆ. ನೆನ್ನೆ ಫೋನ್ ಮಾಡಿ ನಾನು ಕೊಟ್ಟಿರುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಇದರಲ್ಲಿ 12,600 ಪದಗಳನ್ನು ಬರೆದಿದ್ದೀನಿ, 31,500 ಅಕ್ಷರಗಳನ್ನು ಬರೆದಿದ್ದೀನಿ. ಇದನ್ನು ತೇಜಸ್ ಹೇಗೆ ನೀನು ಲೆಕ್ಕ ಹಾಕ್ತೆ ಅಂತ ಕೇಳಿದೆ. ನಾನು ಪ್ರತಿದಿನ ಬರೆಯುವಾಗ ಎಷ್ಟೆಷ್ಟು ಬರಿತೀನಿ ಅದನ್ನು ಪ್ರತಿದಿನ ಬರ್ಕೊಳ್ತಾ ಬಂದೆ, ಅದು ನನಗೆ ಈ ಥರ ಲೆಕ್ಕ ಸಿಕ್ಕಿದೆ. ಮಧ್ಯದಲ್ಲಿ ನಾನೇ ಬರೆದೆ ಅನ್ನೋದಕ್ಕೆ ಅಲ್ಲಿ ನನ್ನ ಹೆಸರುಗಳನ್ನು ಮಧ್ಯದಲ್ಲಿ ನಾನು ಹಾಕೊಂಡಿದ್ದೀನಿ. ಹಂಗಾಗಿ ನನಗೆ ಪೂರ್ಣ ಲೆಕ್ಕ ಇದೆ, ಪ್ರತಿದಿನ ನಾನು ಲೆಕ್ಕಾಚಾರವಾಗಿ ಬರೆದಿದ್ದೀನಿ ಅಂತ ನನ್ನ ಜೊತೆಲಿ ತೇಜಸ್ ಒಪ್ಕೊಂಡಿದ್ದಾನೆ. ಆದರೆ ತೇಜಸ್ಗೆ ಇದು ಬರೆದಿರೋದ್ರ ಬಗ್ಗೆ ಮಹತ್ವ ಇನ್ನೂ ಗೊತ್ತಿಲ್ಲ. ಇದನ್ನ ನಾನು ವರ್ಲ್ಡ್ ರೆಕಾರ್ಡ್ಗೆ ಇದನ್ನು ಕಳಿಸ್ಕೊಡುವಂಥ ಕೆಲಸವನ್ನು ನಾನೇ ಮುಂದೆ ನಿಂತು ಮಾಡ್ತಾ ಇದ್ದೀನಿ. ಯಾಕಂದರೆ ಇಂತಹ ಗ್ರಾಮೀಣ ಪ್ರತಿಭೆಗಳು, ಅದರಲ್ಲೂ ಕೂಡ ಹೆಚ್ಚು ಓದದ ದಂಪತಿಗಳ ಪುತ್ರ ಈತ. ಮಂಜುಳಾ ಮತ್ತು ಚಿಕ್ಕಣ್ಣಯ್ಯ ದಂಪತಿಗಳು ಅಷ್ಟೇನು ವಿದ್ಯಾವಂತರಲ್ಲ, ಆದರೂ ಕೂಡ ಮಗನನ್ನ ದೊಡ್ಡ ವಿದ್ಯಾವಂತನನ್ನಾಗಿ ಸಾಧಕನನ್ನಾಗಿ ರೂಪಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಆತ ಏನು ಇಷ್ಟಪಡ್ತಾನೆ ಅದಕ್ಕೆಲ್ಲ ಕಳಿಸ್ಕೊಡುವಂಥ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾರೆ ಅವರು. ಈಗಾಗಲೇ ಈತನಿಗೆ ಚಿತ್ರಕಲೆಯಲ್ಲಿ ವಿಶೇಷವಾದಂಥ ಆಸಕ್ತಿ ಇದೆ, ಜೊತೆಗೆ ಕ್ರಿಕೆಟಲ್ಲಿ ವಿಶೇಷವಾದಂಥ ಆಸಕ್ತಿ, ಓದುವುದರಲ್ಲೂ ಕೂಡ ಆತ ಮುಂದಿದ್ದಾನೆ. ಜೊತೆಗೆ ಈ ಥರದ್ದೇನಾದರೂ ಮಾಡಿ ನಾನು ಕೂಡ ಸಮಾಜದಲ್ಲಿ ಗುರುತಿಸ್ಕೋಬೇಕು ಅನ್ನುವಂಥ ಮನೋಭಾವ, ಹಂಬಲವನ್ನು ಈ ಚಿಕ್ಕ ವಯಸ್ಸಲ್ಲೇ ಹೊಂದಿದ್ದಾನೆ. ಇದಕ್ಕೆ ತಂದೆ ತಾಯಿಗಳು ನೀರೆರಿಯುವಂಥ ಕೆಲಸ ಮಾಡ್ತಾ ಇರೋದು ನನಗೆ ಎಲ್ಲಿಲ್ಲದ ಸಂತೋಷವನ್ನ ತಂದುಕೊಡ್ತು. ಅವರು ಕೂಡ ತಮ್ಮ ಮಗನ ಸಾಧನೆ ಬಗ್ಗೆ ಪದೇ ಪದೇ ನನ್ನ ಹತ್ರ ಹೇಳ್ತಿದ್ರು. ನಾನು ಇಂಥದ್ದೊಂದು ಥೀಮ್ ಕೊಟ್ಟೆ, ಬಹಳ ಅಚ್ಚುಕಟ್ಟಾಗಿ ಇದನ್ನ ಸಮಯಕ್ಕೆ ಸರಿಯಾಗಿ ನಿರ್ವಹಿಸಿಕೊಟ್ಟಿರೋದು ನನಗೆ ಸಂತೋಷ ಆಗಿದೆ.
ಬಹುಶಃ 2-3 ನಾನು ವರ್ಲ್ಡ್ ರೆಕಾರ್ಡ್ಗಳಿಗೆ ಅಥವಾ ವಿಶ್ವ ದಾಖಲೆಗೆ ಇದನ್ನು ಕಳಿಸ್ಕೊಡ್ತೀನಿ. ಆತನ ಮಾಡಿರುವಂಥ ಬರೆಯುವಾಗ ನಾವು ವಿಡಿಯೋಗಳನ್ನು ಮಾಡ್ಕೊಂಡಿದ್ದೀವಿ. ಆಮೇಲೆ ಎಷ್ಟು ಸಂಖ್ಯೆ ಏನು ಅನ್ನುವಂಥ ರೆಕಾರ್ಡನ್ನು ಅಲ್ಲಿ ಕಳಿಸ್ಕೊಡ್ತೀವಿ. ಅವರು ಅದನ್ನು ಪರಿಶೀಲನೆ ಮಾಡಿ ವಿಶ್ವ ದಾಖಲೆಯನ್ನು ಆತನಿಗೆ ಕೊಡ್ತಾರೆ ಅನ್ನುವಂಥ ನಂಬಿಕೆ ನನಗಂತೂ ಇದೆ. ಇಂಥ ಪ್ರತಿಭೆಗಳು ಅಕ್ಷಯವಾಗಲಿ. ಸಂತೆಮೊಗರಳ್ಳಿ ಅನ್ನುವಂಥ ಒಂದು ಗ್ರಾಮೀಣ ಹಿನ್ನೆಲೆಯ ಇಂಥ ಮಕ್ಕಳ ಬದುಕು ಉಜ್ವಲವಾಗಲಿ ಅಂತ ಹಾರೈಸ್ತಾ ನಾನು ಮಾತುಗಳನ್ನು ಮುಗಿಸ್ತೀನಿ.
ತಮ್ಮ ಪುತ್ರರಾದ ಶ್ರೀಯುತ ತೇಜಸ್ ಬಗ್ಗೆ ಆತನ ಮುಗ್ಧ ತಂದೆ ತಾಯಿಯವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ಚಿಕ್ಕಣ್ಣಯ್ಯ ಅಂತ. ಇವನು ನಮ್ಮ ಮಗ. ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳ್ದ. ಪರಿಸರದ ಬಗ್ಗೆ ಮಾಡ್ತೀನಿ, ನನ್ಗೆ ಅದ್ರ ಮೇಲೆ ಆಸಕ್ತಿ ಇದೆ ಅಂತ ಹೇಳೋದಕ್ಕೆ ಈ ತರ ಒಂದು ಮಾಡಿದ್ದಾನೆ. ಇದಕ್ಕೆ ನಮ್ಮ ಪ್ರೋತ್ಸಾಹ ಇದೆ. ನಮಗಿಂತ ವಿಜಯ್ ರಾಂಪುರ ಸರ್ ಅವರು ಹೆಚ್ಚು ಪ್ರೋತ್ಸಾಹ ಕೊಟ್ಟು ಇದನ್ನು ಮಾಡಿಸಿದ್ದಾರೆ. ಮುಂದೆ ಇವನ ಹುಟ್ಟುಹಬ್ಬ ದಿನದಂದು ಅವನ ಫ್ರೆಂಡ್ಸ್ಗಳಿಗೆ ಅಲ್ಲಿ, ಶಾಲಾ ಶಿಕ್ಷಕರಿಗೆ ಅಲ್ಲಿ ಗಿಡ ನೆಡುವ ಮೂಲಕ, ಗಿಡ ಕೊಡುವ ಮೂಲಕ ಪರಿಸರವನ್ನು ರಕ್ಷಿಸಬಹುದು ಅಂತ ನಮ್ಮ ಆಸೆ.
ನನ್ನ ಹೆಸರು ಮಂಜುಳಾ ಅಂತ. ನಾವು ಸಂತೆಮೊಗನಹಳ್ಳಿ ಗ್ರಾಮಸ್ಥರು. ನಾವು ತುಂಬಾ ಪರಿಸರ ಪ್ರೇಮ ಚಿಕ್ಕದ್ರಿಂದ ನಮಗೂ ಬಂದೈತೆ. ನನ್ನ ಮಗನು ಪರಿಸರ ತುಂಬಾ ಪ್ರೇಮಿಸ್ತಾನೆ. ಆ ಪರಿಸರ ಪ್ರೇಮಕ್ಕೋಸ್ಕರ ಒಂದು ಮರ ಬೆಳೆಸಿ ಕಾಡು ಉಳಿಸಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬರ್ದಿದ್ದಾನೆ. ಚಿತ್ರದ ಮೂಲಕ ಪರಿಸರ ಪ್ರೇಮವನ್ನು ತೋರಿಸಿದ್ದಾನೆ. ಅದು ನಮಗೆ ತುಂಬಾ ಖುಷಿ ಇದೆ.
ಬೊಂಬೆಯ ತಾಲೂಕಿನಲ್ಲಿ ಸಾಧಕರಿಗೆ ಬರವೇ ಇಲ್ಲ. ವಿಶ್ವವಿಖ್ಯಾತಿಯ ಈ ನೆಲದಲ್ಲಿ ಗಿನ್ನಿಸ್ ದಾಖಲೆಗಳನ್ನ ಮುಡಿಗೇರಿಸಿಕೊಂಡಿರುವ ಶ್ರೀಯುತ ಗೌತಮ್ ವರ್ಮಾರವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಹಾಯ್, ನಮಸ್ಕಾರ. ಬೊಂಬೆ ನಗರಿ ಚನ್ನಪಟ್ಟಣ ತಾಲೂಕಿನ ಸಂತೆಮೊಗನಹಳ್ಳಿ ಗ್ರಾಮದ ಒಬ್ಬ ಪುಟ್ಟ 6ನೇ ಕ್ಲಾಸ್ ಓದ್ತಿರ್ತಕ್ಕ ಪುಟ್ಟ ಬಾಲಕನಲ್ಲಿ ವಿಶೇಷ ಪ್ರತಿಭೆ ಹೊಮ್ಮಿದೆ. ಏನು ಅಂತ ಹೇಳಿದ್ರೆ, ಒಂದು ಮರದಲ್ಲಿ 31,500 ಅಕ್ಷರಗಳನ್ನು ಬರೆದು ಅವರು ಕಾಡನ್ನು ಉಳಿಸಿ ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಅನ್ನುವ ಕಾರ್ಯಕ್ರಮವನ್ನು ಒಂದು ಹೊರಗೆ ತೆಗೆದಿದ್ದಾರೆ. ಅವರು ಈಗಾಗಲೇ ಕ್ರಿಕೆಟ್ ಮತ್ತು ಹಲವಾರು ಕಲೆಯಲ್ಲಿ ಪ್ರಸಿದ್ಧಿ ಪಡೆದಿರ್ತಾರೆ. ಅವರನ್ನ 2025 2026ನೇ ಇದರಲ್ಲಿ ನಾನು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಗೆ ಆಯ್ಕೆ ಮಾಡ್ಕೊಂಡಿದ್ದೇನೆ. ಈಗಾಗಲೇ ಆಲ್ರೆಡಿ ಚನ್ನಪಟ್ಟಣ ತಾಲೂಕು ರಾಮನಗರ ಜಿಲ್ಲೆಗೆ ಒಂದು ಸುಮಾರು 8ರಿಂದ 10 ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ಅನ್ನ ನೀಡಿದ್ದೇನೆ. ನಂದು Guinness record, world record, Limca record ಆಗಿರೋದ್ರಿಂದ ನಾನು ಅದೊಂದು ಗೌತಮ ಬುದ್ಧ ಸಂಸ್ಥೆಯನ್ನ ಮಾಡಿ ತೇಜಸ್ ರವರಿಗೆ 2025-26ನೇ ಸಾಲಿನ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಗೆ ಆಯ್ಕೆ ಮಾಡಿದ್ದೇನೆ. ಅದಕ್ಕೆ ಪ್ರೋತ್ಸಾಹ ಮಾಡಿರತಕ್ಕಂಥವ್ರು ವಿಜಯ ರಾಂಪುರ ಮತ್ತು ರಮೇಶ್ ಸರ್ ಅವರು. ಧನ್ಯವಾದಗಳು, ನಮಸ್ಕಾರ.
ಈ ಒಂದು ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನ ವಿತರಣೆ ಮಾಡೋಕ್ಕೂ ಮುಂಚೆ ಇದರಲ್ಲಿ ಇರ್ತಕ್ಕಂತಹ ಒಂದು ಭಿನ್ನವತ್ತಳೆಯನ್ನು ಓದಿ ತಮ್ಮೆಲ್ಲರ ಅನುಮತಿಯನ್ನ ಬೇಡುತ್ತಾ, Karnataka book of records Shri Channapatna ತಾಲೂಕಿನ ಸಂತೆಮೊಗಳ್ಳಿ ಗ್ರಾಮದ ಶ್ರೀಮತಿ ಮಂಜುಳಾ ಮತ್ತು ಶ್ರೀ ಚಿಕ್ಕಣ್ಣಯ್ಯ ದಂಪತಿಗಳ ಸುಪುತ್ರ MC Tejas ಅವರು 6ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಮರ ಬೆಳೆಸಿ ಕಾಡು ಉಳಿಸಿ ಎಂಬ 12,600 ಘೋಷವಾಕ್ಯಗಳನ್ನು ಬಳಸಿ 31,500 ಅಕ್ಷರಗಳನ್ನ ಪೆನ್ಸಿಲ್ ಬಳಸಿ A4 ಹಾಳೆಯ ಒಂದು ಬದಿಯಲ್ಲಿ ಬರೆದಿರುವುದು ಶ್ಲಾಘನೀಯ. ತೇಜಸ್ ಬಹುಮುಖ ಪ್ರತಿಭೆಯಾಗಿದ್ದು, ಓದಿನ ಜೊತೆಗೆ ಚಿತ್ರಕಲೆ, ಕ್ರಿಕೆಟ್ ಹಾಗೂ ಗ್ರಾಮೀಣ ಆಟಗಳ ಬಗೆಗೂ ಕೂಡ ಆಸಕ್ತಿ ಬೆಳೆಸಿಕೊಂಡಿದ್ದಾರೆ. ಇವರು 2025-26ನೇ ಸಾಲಿನ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಸ್ಗೆ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಲು ಹರ್ಷಿಸುತ್ತೇನೆ.
ಮುಂಬರುವ ಶೈಕ್ಷಣಿಕ ವರ್ಷದಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಉಜ್ವಲಗೊಳಿಸಲು ಚನ್ನಪಟ್ಟಣದ ಹೆಸರಾಂತ ಬಾಲು ಪಬ್ಲಿಕ್ ಸ್ಕೂಲ್ಗೆ ಸೇರಿಸಿ.
ಬಾಲು ಪಬ್ಲಿಕ್ ಸ್ಕೂಲ್ನಲ್ಲಿ ಸುಸಜ್ಜಿತವಾದ library, robotics lab, cinema room, ಅತ್ಯಾಧುನಿಕ ವಿಡಿಯೋ ಲ್ಯಾಬ್ಗಳು, ವಿಜ್ಞಾನ ಪ್ರಯೋಗಾಲಯಗಳು, ಆನಿಮೇಷನ್ ಕ್ಲಾಸಸ್, ಸಾವಯವ ತೋಟಗಾರಿಕೆ ಮತ್ತು ಸುಧಾರಿತ ಭದ್ರತಾ ಕ್ರಮಗಳನ್ನು ಒಳಗೊಂಡಂತೆ ಉನ್ನತ ದರ್ಜೆಯ ಸೌಲಭ್ಯಗಳು, ವಿಶ್ವ ದರ್ಜೆಯ ಕಲಿಕೆಯ ವಾತಾವರಣ, ಆಟದ ಮೈದಾನ, ಆಟಿಕೆಗಳು ಮತ್ತು ಚಟುವಟಿಕೆ ಕೊಠಡಿಗಳು ಇವೆ.
ರಾಮನಗರ ಜಿಲ್ಲೆಯಲ್ಲೇ ಉತ್ತಮ ಶಿಕ್ಷಣ ಕಡಿಮೆ ಹಾಗೂ ಕೈಗೆಟುಕುವ ಶುಲ್ಕದಲ್ಲಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035841553 ಈ ಸಂಖ್ಯೆಗೆ ಕರೆ ಮಾಡಿ
ಅಥವಾ ಖುದ್ದಾಗಿ ಬನ್ನಿ ಬಾಲು ಪಬ್ಲಿಕ್ ಸ್ಕೂಲ್, PT ರಸ್ತೆ, ಕೋಟೆ, ಚನ್ನಪಟ್ಟಣ.
Balu Public School, shaping young minds, inspiring futures.